ನಮಸ್ಕಾರ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗಾಗಲೇ IPL 2026ರ ಕ್ರೇಜ್ ಶುರುವಾಗಿದೆ. ಅಂದರೆ ಇನ್ನೇನು ಡಿಸೆಂಬರ್ 15ರಂದು IPL 2026 mini auction ನಡೆಯಲಿದ್ದು, ಇದಕ್ಕಿಂತ ಮುಂಚೆ ಬರುವ ತಿಂಗಳು ನಮಗೆ ಎಲ್ಲ ತಂಡಗಳ ರಿಟೈನ್ ಮತ್ತು ರಿಲೀಸ್ ಆಟಗಾರರ ಲಿಸ್ಟ್ ನೋಡಲು ಸಿಗುತ್ತೆ. ಮತ್ತು ಈ ಸೀಸನಲ್ಲಿ ನಮ್ಮ RCB defending champions ಆಗಲಿದ್ದು, ನಮ್ಮ ತಂಡ ಆಲ್ರೆಡಿ ತುಂಬಾನೇ ಸ್ಟ್ರಾಂಗ್ ಇದೆ. ಹಾಗಾಗಿ ನಮಗೆ ಈ ಬಾರಿ ಆಕ್ಷನಲ್ಲಿ ಅಷ್ಟೇನು ದೊಡ್ಡ ದೊಡ್ಡ ಆಟಗಾರರನ್ನು ಖರೀದಿ ಮಾಡುವ ಅಗತ್ಯವಿಲ್ಲ. ಆದರೆ ಕೆಲವೊಂದು ಪೊಸಿಷನ್ಗೆ ನಮಗೆ ಹೊಸ ಆಟಗಾರ ಅಗತ್ಯ ಇದೆ. ಅಂದರೆ ಈ ಬಾರಿ ನಮ್ಮ RCB ಆಕ್ಷನಲ್ಲಿ ಒಂದೆರಡು ದೊಡ್ಡ ಆಟಗಾರರನ್ನು ಮಾತ್ರ ಖರೀದಿಸುತ್ತೆ. ಅದಕ್ಕಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾವು IPL 2026ಕ್ಕೆ ನಮ್ಮ RCBಯ ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ 11 ಯಾವ ಥರ ಇರಬಹುದು ಅಂತ ಡಿಸ್ಕಸ್ ಮಾಡಲಿಕ್ಕೆ ಇದ್ದೇವೆ. ಹಾಗಾಗಿ ಈ ವಿಡಿಯೋ ಅಂತೂ ಎಲ್ಲ RCB ಅಭಿಮಾನಿಗಳಿಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಲಿದ್ದು, ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಹಾಗಾದರೆ ಫ್ರೆಂಡ್ಸ್, ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಕಳೆದ ಬಾರಿ IPL ಅಲ್ಲಿ ಅಂತೂ ನಮ್ಮ ಎಲ್ಲ ಆಟಗಾರರು ತುಂಬಾ ಉತ್ತಮವಾಗಿ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದರು. ಹಾಗಾಗಿ ಈ ಬಾರಿ ಅಂತೂ ನಮ್ಮ ತಂಡದಲ್ಲಿ 6-7 ಆಟಗಾರನಷ್ಟೇ ರಿಲೀಸ್ ಮಾಡಬಹುದು. ಮತ್ತು ನಾವು ನಮ್ಮ ಪ್ಲೇಯಿಂಗ್ 11 ಬಗ್ಗೆ ಮಾತಾಡೋದಾದರೆ, ನಮಗೆ ಈ ಬಾರಿಯ IPL ಅಲ್ಲಿ ಕೂಡ ಓಪನರ್ಸ್ ಆಗಿ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಅವರೇ ನೋಡಲಿಕ್ಕೆ ಸಿಗುತ್ತಾರೆ. ಹೌದು ಫ್ರೆಂಡ್ಸ್, ಈ ಇಬ್ಬರು ಆಟಗಾರರು ಸೇರಿ ಕಳೆದ IPL ಅಲ್ಲಿ RCBಗೆ ಧಮಾಕ ಓಪನಿಂಗ್ ಅನ್ನು ಕೊಟ್ಟಿದ್ದರು. ಹಾಗಾಗಿ ಇಲ್ಲಿ ಅಂತೂ ಯಾವುದೇ ಚೇಂಜ್ ಆಗುವುದಿಲ್ಲ. ಈ ಬಾರಿ ಕೂಡ ಖಂಡಿತವಾಗಿಯೂ RCB Phil Salt ಅವರನ್ನು ರಿಟೈನ್ ಮಾಡುತ್ತೆ. ಆಮೇಲೆ ನಾವಿಲ್ಲಿ ನಮ್ಮ ನಂಬರ್ 3 ಆಟಗಾರನ ಬಗ್ಗೆ ಮಾತಾಡೋದಾದ್ರೆ, ನಮಗೆ ಈ ಬಾರಿ ಕೂಡ ದೇವದತ್ ಪಡಿಕಲ್ ಅವರು ನಂಬರ್ 3ಯಲ್ಲಿ ನೋಡಲಿಕ್ಕೆ ಸಿಗುತ್ತಾರೆ. ಕಳೆದ ಸೀಸನಲ್ಲಿ RCBಗೆ ಇವರು ನಂಬರ್ 3ಯಲ್ಲಿ ಆಡಿ ತುಂಬಾನೇ ಉತ್ತಮವಾಗಿ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದ್ರು. ಆಮೇಲೆ ಇವರು ಒಬ್ಬ ಲೆಫ್ಟ್ ಹ್ಯಾಂಡೆಡ್ ಬ್ಯಾಟರ್ ಆಗಿರುವುದರಿಂದ ಇವರಿಗೆ ನಮ್ಮ ಬ್ಯಾಟಿಂಗ್ ಲೈನಪ್ ಅಲ್ಲಿ ತುಂಬಾನೇ ಇಂಪಾರ್ಟೆನ್ಸ್ ಇದೆ. ಯಾಕೆಂದರೆ ಇವರು ಮತ್ತು ಕೃಣಾಲ್ ಪಾಂಡ್ಯವನ್ನು ಬಿಟ್ಟರೆ ಇನ್ನು ಯಾರೂ ಕೂಡ ನಮ್ಮ ಬ್ಯಾಟಿಂಗ್ ಲೈನಪ್ ಅಲ್ಲಿ ಲೆಫ್ಟ್ ಹ್ಯಾಂಡೆಡ್ ಬ್ಯಾಟರೇ ಇಲ್ಲ. ಹಾಗಾಗಿ ಈ ಬಾರಿ ಕೂಡ ನಮಗೆ ಇವರೇ ನಂಬರ್ 3ಯಲ್ಲಿ ನೋಡಲಿಕ್ಕೆ ಸಿಗುತ್ತಾರೆ. ಆಮೇಲೆ ನಂಬರ್ 4 ನಮ್ಮ ಕ್ಯಾಪ್ಟನ್ ರಜತ್ ಪಾಟಿದಾರ್ ಅವರು ಬರುತ್ತಾರೆ. ಕಳೆದ ಸೀಸನ್ನಲ್ಲಿ ಇವರು ಒಂದು ಡೀಸೆಂಟ್ ಆದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದರು. ಆದರೆ ಈ ಬಾರಿ IPL ಅಲ್ಲಿ ಇವರು ತುಂಬಾನೇ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡುವ ನಿರೀಕ್ಷೆ ಇದೆ. ಯಾಕೆಂದರೆ ಇತ್ತೀಚೆಗೆ ನಡೆಯುತ್ತಿರುವ ಡೊಮೆಸ್ಟಿಕ್ ಸೀಸನ್ ಅಲ್ಲಿ ಕೂಡ ಇವರ ಪರ್ಫಾರ್ಮೆನ್ಸ್ ಎಕ್ಸ್ಟ್ರಾರ್ಡಿನರಿ ಆಗಿ ಇತ್ತು. ಮತ್ತೆ ಇವರು ನಮ್ಮ ಲಾಂಗ್ ಟರ್ಮ್ ಕ್ಯಾಪ್ಟನ್ ಕೂಡ ಆಗಲಿದ್ದು, ಖಂಡಿತವಾಗಿಯೂ RCB ಇವರನ್ನು ರಿಟೈನ್ ಮಾಡುತ್ತೆ. ಆಮೇಲೆ ನಂಬರ್ 5 ಅಲ್ಲಿ RCB ಒಂದು ಚೇಂಜ್ ಅನ್ನು ಮಾಡುವ ಸಾಧ್ಯತೆ ಇದೆ. ಯಾಕೆಂದರೆ ಕಳೆದ ಸೀಸನ್ ಅಲ್ಲಿ ಲಿವಿಂಗ್ಸ್ಟನ್ ಅವರು ನಂಬರ್ 5 ಅಲ್ಲಿ ತುಂಬಾನೇ ಒಂದು ಕಳಪೆ ಆದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ರು. ಹಾಗಾಗಿ ಈ ಬಾರಿ RCB Livingstone ಅವರನ್ನು ರಿಲೀಸ್ ಮಾಡಿ ಇವರ ಬದಲಿಗೆ ಕ್ಯಾಮರೂನ್ ಗ್ರೀನ್ ಅನ್ನು ಸ್ಕ್ವಾಡ್ಗೆ ತರಬಹುದು. ಇವರು ಮುಂಚೆ ಕೂಡ RCBಯ ಪರವಾಗಿ ಆಡಿದ್ದು, ಇವರು ನಮಗೆ ಉತ್ತಮವಾಗಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾರೆ. ಆಮೇಲೆ ನಾವು ಇಲ್ಲಿ ನಂಬರ್ 6 ಬ್ಯಾಟರ್ ಬಗ್ಗೆ ಮಾತಾಡೋದಾದರೆ, ಇಲ್ಲಿ ನಮಗೆ ವಿಕೆಟ್ ಕೀಪರ್ ಬ್ಯಾಟರ್ ಜಿತೇಶ್ ಶರ್ಮಾರವರು ನೋಡಲು ಸಿಗುತ್ತಾರೆ. ಜಿತೇಶ್ ಶರ್ಮಾರವರು ನಮ್ಮ ವೈಸ್ ಕ್ಯಾಪ್ಟನ್ ಕೂಡ ಆಗಿದ್ದು, ಕಳೆದ ಸೀಸನ್ ಇವರಿಗೆ ತುಂಬಾನೇ ಅದ್ಭುತವಾಗಿ ಇತ್ತು. ಹಾಗಾಗಿ ಇಲ್ಲಿ ಕೂಡ ಯಾವುದೇ ಒಂದು ಚೇಂಜ್ ಆಗುವುದಿಲ್ಲ. ಆನಂತರ ನಮಗೆ ನಂಬರ್ 7 ಅಲ್ಲಿ ಆಲ್ರೌಂಡರ್ ಕೃಣಾಲ್ ಪಾಂಡ್ಯರವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು ಫ್ರೆಂಡ್ಸ್, ಇವರೊಬ್ಬ ಲೆಫ್ಟ್ ಹ್ಯಾಂಡೆಡ್ ಬ್ಯಾಟರ್ ಆಗಿದ್ದು ಕಳೆದ ಸೀಸನಲ್ಲಿ ಇವರು ಬೌಲಿಂಗ್ ಮತ್ತು ಬ್ಯಾಟಿಂಗ್ ಎರಡರಲ್ಲಿ ಕೂಡ ತುಂಬಾನೇ ಉತ್ತಮವಾಗಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದರು. ಕಳೆದ ಬಾರಿ ಇವರು ನಮ್ಮ ತಂಡದಲ್ಲಿ ತುಂಬಾನೇ ಒಂದು ಇಂಪಾರ್ಟೆಂಟ್ ಆದಂಥ ರೋಲನ್ನು ಪ್ಲೇ ಮಾಡಿದ್ದು, ಈ ಬಾರಿ ಕೂಡ ಇವರು ನಮ್ಮ ಸ್ಕ್ವಾಡಲ್ಲಿ ಇದ್ದೇ ಇರುತ್ತಾರೆ. ಆನಂತರ 8ನೇ ನಂಬರಲ್ಲಿ ನಮಗಿಲ್ಲಿ ಟಿಮ್ ಡೇವಿಡ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು ಫ್ರೆಂಡ್ಸ್, ಟಿಮ್ ಡೇವಿಡ್ ಅವರು ಕೂಡ ಒಬ್ಬ ಡಿಸ್ಟ್ರಕ್ಟಿವ್ ಬ್ಯಾಟರ್ ಮತ್ತು ಇವರು ಕೂಡ ಇತ್ತೀಚೆಗೆ ತುಂಬಾನೇ ಒಂದು ಉತ್ತಮವಾದ ಫಾರ್ಮಲ್ಲಿ ಇದ್ದು ಖಂಡಿತವಾಗಿಯೂ RCB ಇವರನ್ನು ರಿಟೈನ್ ಮಾಡುತ್ತೆ. ಆನಂತರ ನಮಗೆ ಇಲ್ಲಿ ಬೌಲರ್ಗಳಾಗಿ 9ನೇ ಕ್ರಮಾಂಕದಲ್ಲಿ ಭುವನೇಶ್ವರ್ ಕುಮಾರ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಆಮೇಲೆ ಕಳೆದ ಸೀಸನಲ್ಲಿ ನಮ್ಮ ಪರವಾಗಿ 10ನೇ ಸ್ಥಾನದಲ್ಲಿ ಎಸ್ ದಯಾಲ್ ಅವರು ಆಡಿದ್ರು. ಆದರೆ ಈ ಸೀಸನಲ್ಲಿ ನಮ್ಮ RCB S Dayal ಅವರನ್ನು ರಿಟೈನ್ ಮಾಡೋದು ಡೌಟ್. ನನ್ನ ಪ್ರಕಾರ ಅಂತೂ RCB ಇಲ್ಲಿ ಮೋಸ್ಟ್ ಪ್ರಾಬಬ್ಲಿ ಇವರನ್ನು ರಿಲೀಸ್ ಮಾಡುವ ಸಾಧ್ಯತೆ ತುಂಬಾ ಜಾಸ್ತಿ ಇದೆ. ಹಾಗಾಗಿ ಇವರ ಬದಲಿಗೆ ನಮ್ಮ ತಂಡ ಮೊಹಮ್ಮದ್ ಶಮಿಯನ್ನು ಆಕ್ಷನಲ್ಲಿ ಟಾರ್ಗೆಟ್ ಮಾಡಬಹುದು. ಯಾಕೆಂದರೆ ಮೊಹಮ್ಮದ್ ಶಮಿ ಅವರೊಬ್ಬ ತುಂಬಾ ಉತ್ತಮವಾದ ಫಾಸ್ಟ್ ಬೌಲರ್ ಆಗಿದ್ದು, ನಾವಿಲ್ಲಿ ಮೊಹಮ್ಮದ್ ಶಮಿ ಅವರನ್ನು ನಮ್ಮ ಸ್ಕ್ವಾಡ್ಗೆ ಶಾಮೀಲು ಮಾಡಿದರೆ ನಮ್ಮ ಫಾಸ್ಟ್ ಬೌಲಿಂಗ್ ಅಂತೂ ಅನ್ಬೀಟನ್ ಆಗುತ್ತೆ. ಸೊ ನಿಮ್ಮ ಇದರ ಬಗ್ಗೆ ಒಪಿನಿಯನ್ ಏನು? ನಿಮ್ಮ ಪ್ರಕಾರ ಮೊಹಮ್ಮದ್ ಶಮಿ ಅವರೊಬ್ಬ ಬೆಸ್ಟ್ ಆಪ್ಷನಾ ಅಥವಾ ಬೇರೆ ಯಾವುದೊಂದು ಫಾಸ್ಟ್ ಬೌಲರನ್ನು ಟಾರ್ಗೆಟ್ ಮಾಡಬೇಕಾ? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ನಂತರ 11ನೇ ಪೊಸಿಷನಲ್ಲಿ ನಮಗೆ ಜಾಸ್ ಹೇಜಲ್ವುಡ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಕಳೆದ ಸೀಸನ್ ಇವರಿಗೆ ಕೂಡ ತುಂಬಾ ಉತ್ತಮವಾಗಿದ್ದು ಎಲ್ಲ ಆಟಗಾರರು ಅದ್ಭುತವಾದಂಥ ಪರ್ಫಾರ್ಮೆನ್ಸನ್ನು ಕೊಟ್ಟಿರುವುದರಿಂದಲೇ ನಾವು ಟ್ರಾಫಿಯನ್ನು ಗೆದ್ದೆವು. ಹಾಗಾಗಿ ಇವರು ಕೂಡ ನಮ್ಮ ತಂಡಕ್ಕೆ ಈ ಬಾರಿ ರಿಟೈನ್ ಆಗುತ್ತಾರೆ. ಆನಂತರ ಕೊನೆಗೆ ಸುಯಶ್ ಶರ್ಮಾರವರು ಆ್ಯಸ್ ಅ ಸಬ್ಸ್ಟಿಟ್ಯೂಟ್ ಆಟಗಾರನಾಗಿ ಆಡುತ್ತಾರೆ. ಯಾಕೆಂದರೆ ಇವರೊಬ್ಬ ಯಂಗ್ ಬೌಲರ್ ಆಗಿದ್ದು ಇವರಿನ್ನು ಮುಂದೆ ಬರುವ ಸೀಸನ್ಗಳಲ್ಲಿ ತನ್ನ ಬೆಸ್ಟ್ ಪರ್ಫಾರ್ಮೆನ್ಸನ್ನು ಕೊಡುವ ನಿರೀಕ್ಷೆ ಇದೆ. ಹಾಗಾಗಿ ಇದುವಾಗಿತ್ತು ನನ್ನ ಪ್ರಕಾರ ಈ ಬಾರಿ IPLಗೆ RCBಯ ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ 11. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.